ಜೈ ಶ್ರೀರಾಮ್, ಜೈ ಆಂಜನೇಯ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೀನಿ ಶ್ರೀರಾಮಾಯಣವನ್ನು ಓದೋದಿಕ್ಕೆ. ಇಷ್ಟು ದಿನ ಕಾರಣಾಂತರಗಳಿಂದ ಈ ಕಥೆಯನ್ನು ಓದೋದನ್ನು ನಿಲ್ಲಿಸಿದ್ದೆ. ಈಗ ಮತ್ತೆ ಈ ಸಂಚಿಕೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ನನಗೆ ಬೇಕಾಗಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಸಂಚಿಕೆ ನಲವತ್ತೊಂದರಲ್ಲಿ ನಾವು ಭಗೀರಥ ಗಂಗೆಯನ್ನ ಯಾವ ರೀತಿ ಪಾತಾಳ ಲೋಕಕ್ಕೆ ಕರ್ಕೊಂಬರ್ತಾರೆ ಅಂತ ಆ, ಒಂದು ಸಂಕ್ಷಿಪ್ತವಾಗಿ ನಾನು ನಿಮಗೆ ವಿವರಿಸಿದ್ದೆ. ಆ ಕರ್ಕೊಬರ್ಬೇಕಾದ್ರೆ ಯಾವ ಯಾವ ರೀತಿಯ ಅಡೆತಡೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಭಗೀರಥನಿಗೆ ಮತ್ತೆ ಚಿಂತೆಯಾಗುತ್ತದೆ. ಯಾಕೆ ಅಂದ್ರೆ ಈ ಶಿವ ತನ್ನ ಜಟೆಯನ್ನ ಬಿಚ್ಚಿ ಗಂಗೆಯನ್ನ ಅದರಲ್ಲಿ ಬಂಧಿಸಿಟ್ಟಿರ್ತಾನೆ. ಯಾಕಂದ್ರೆ ಗಂಗೆಗೆ ಸ್ವಲ್ಪ ಜಂಬ ಇರುತ್ತೆ. ನಾನು ಆ, ಭೂಲೋಕಕ್ಕೆ ತೆರಳಿ ಮತ್ತೆ ಪಾತಾಳ ಲೋಕಕ್ಕೆ ಹರಿಯುವಾಗ ಹರಿಯುವ ರಭಸವನ್ನ ಶಿವ ತಡಿತಾನ ಅಂತ ಒಂದು ಜಂಬ ಇರುತ್ತೆ. ಇದನ್ನ ನೋಡೋದಿಕ್ಕೆ ಆಕಾಶದ ತುಂಬ ದೇವತೆಗಳು ನಿಂತಿರ್ತಾರೆ. ಅದರಿಂದ ಇನ್ನೂ ಸ್ವಲ್ಪ ಜಂಬ ಹೆಚ್ಚಾಗಿ ವೇಗವಾಗಿ ರಭಸದಿಂದ ಬರ್ತಾ ಇರಬೇಕಾದ್ರೆ ಶಿವನ ಜಟೆಯಲ್ಲಿ ಬಂದಿ ಆಗ್ತಾಳೆ. ಈ ಭಗೀರಥ ತನ್ನ ಹಿರಿಯರಿಗೆ ಸದ್ಗತಿಯನ್ನ ಕೊಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಗಂಗೆಯನ್ನ ಪಾತಾಳ ಲೋಕಕ್ಕೆ ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಈ ಶಿವನ ಜಟೆಯಲ್ಲಿ ಬಂದಿಯಾಗಿರ್ತಕ್ಕಂಥ ಗಂಗೆಯನ್ನ ಯಾವ ರೀತಿ ಬಿಡಿಸ್ಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಮತ್ತೆ ಚಿಂತಿತನಾಗ್ತಾನೆ. ಭಗೀರಥನಿಗೆ ಮತ್ತೆ ಚಿಂತೆಯಾಗುತ್ತದೆ. ಶಿವನ ಜಟೆಯಲ್ಲಿರ್ತಕ್ಕಂಥ ಗಂಗೆಯನ್ನ ಯಾವ ರೀತಿ ಭೂಲೋಕದಿಂದ ಪಾತಾಳ ಲೋಕಕ್ಕೆ ನಾನು ಕರೆದೊಯ್ಯಬೇಕು ಎಂಬ ಚಿಂತೆಯಿಂದ ಮತ್ತೆ ಶಿವನನ್ನ ಪ್ರಾರ್ಥಿಸುತ್ತಾನೆ. ಆಗ ಶಿವನು ಪ್ರಸನ್ನಗೊಂಡು ಮತ್ತೆ ಗಂಗೆಯನ್ನ ಭೂಲೋಕದೆಡೆಗೆ ಬಿಡುತ್ತಾನೆ. ಆಗ ಗಂಗೆಯು ವೇಗವಾಗಿ ರಭಸದಿಂದ ಹರಿಯಲು ಪ್ರಾರಂಭಿಸುತ್ತಾಳೆ. ಆ ಗಂಗಾ ನದಿಯು ಏಳು ಕವಲುಗಳಾಗಿ ಹರಿವಳು. ಅವುಗಳಲ್ಲಿ ಹ್ಲಾದಿನಿ, ಪಾವನಿ, ನಳಿನಿ ಎಂಬ ಮೂರು ಪ್ರವಾಹಗಳು ಪೂರ್ವ ದಿಕ್ಕಿನಲ್ಲಿ ಹರಿದವು. ಸುಚಕ್ಷು, ಸೀತಾ ಮತ್ತು ಸಿಂಧು ಎಂಬ ಮೂರು ನದಿಗಳು ಪಶ್ಚಿಮ ದಿಕ್ಕಿನಲ್ಲಿ ಹರಿದವು. ಏಳನೆಯ ಪ್ರವಾಹವಾದ ಅಲಕಾನಂದ ಭಗೀರಥನ ಹಿಂದೆ ಹರಿದು ಬಂತು. ಭಗೀರಥನು ರಥವನ್ನೇರಿ ಮುಂದೆ ಮುಂದೆ ಹೋದ. ಹಿಂದೆಯೇ ಅಲಕಾನಂದ ರಭಸದಿಂದ ಹರಿದು ಬಂತು.
ಈ ಗಂಗಾ ನದಿಯು ಆ ಪ್ರವಾಹದೊಂದಿಗೆ ಮೀನು, ಮೊಸಳೆ, ಆಮೆ ಮೊದಲಾದ ಜಲಚರ ಪ್ರಾಣಿಗಳು ಕೂಡ ಭೂಮಿಗೆ ಬಂದವು. ಮೊಸಳೆ, ಹಾವು ಮತ್ತು ಮೀನುಗಳು ಮಿಂಚಿನಂತೆ ಪಳಪಳನೆ ಹೊಳೆಯುತ್ತಾ ನದಿಯಲ್ಲಿ ಬೀಳುತ್ತಿದ್ದವು. ನೀರಿನ ಬೆಳ್ಳನೆಯ ಬೆಳ್ಳನೆಯ ನೊರೆಯು ಸುತ್ತಲೂ ಸಿಡಿಯುತ್ತಿತ್ತು. ಆ ಗಂಗಾ ನದಿಯು ಹರಿಯುವ ದೃಶ್ಯ ಬಹಳ ಮನೋಹರವಾಗಿತ್ತು. ಮನಸ್ಸಿಗೆ ತುಂಬಾ ಖುಷಿಯನ್ನ ನೀಡ್ತಾ ಇತ್ತು. ಕೆಲವು ಕಡೆ ವೇಗವಾಗಿ ಮತ್ತೆ ಹಲವೆಡೆ ನಿಧಾನವಾಗಿಯೂ ಹರಿಯುತ್ತಿತ್ತು. ಕೆಲವೊಮ್ಮೆ ಜಲಪಾತದಂತೆ ಮೇಲಿನಿಂದಲೂ ಕೂಡ ಬೀಳುತ್ತಿತ್ತು. ಸೂರ್ಯನ ಕಿರಣಗಳೊಡನೆ ಮಿಳಿತವಾಗಿ ಹೊಳೆಯುತ್ತಿತ್ತು. ಆ ಜಲದಲ್ಲಿ ಮೀನುಗಳು, ಹಂಸಗಳು, ಸಾರಸ ಪಕ್ಷಿಗಳು ಹಾಡಿ ನಲಿದಾಡಿದವು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಎಲ್ಲರೂ ಪುಣ್ಯವಂತರಾದರು. ಹೀಗೆ ಮುಂದೆ ಮುಂದೆ ಹೋಗುತ್ತಿದ್ದಂತೆ ಒಂದು ದೊಡ್ಡ ಆಶ್ರಮ ಬಂತು. ಅಲ್ಲಿ ಜಹ್ನು ಎಂಬ ಋಷಿ ತಪಸ್ಸನ್ನ ಆಚರಿಸ್ತಿದ್ದ, ಅಂದ್ರೆ ಒಂದು ಯಾಗವನ್ನ ಮಾಡುತ್ತಿದ್ದ. ಗಂಗೆಯ ಪ್ರವಾಹವು ರಭಸವಾಗಿ ಹರಿಯುತ್ತಾ ಆ ಯಜ್ಞಶಾಲೆಯನ್ನ ಮುಳುಗಿಸಿಬಿಟ್ಟಿತು. ಜಹ್ನುವಿಗೆ ಕೋಪಗೊಂಡು ಇಡೀ ನದಿಯನ್ನ ಆಪೋಷಣ ತೆಗೆದುಕೊಂಡು ಕುಡಿದು ಬಿಟ್ಟ. ಬಹ ಭಗೀರಥನಿಗೆ ಈಗ ಮತ್ತೊಮ್ಮೆ ಚಿಂತೆಯಾಗುತ್ತದೆ. ಈ ಗಂಗೆಯನ್ನ ಕರೆದುಕೊಂಡು ಭೂಲೋಕದಿಂದ ಮತ್ತೆ ಪಾತಾಳ ಲೋಕಕ್ಕೆ ಕರೆದುಕೊಂಡು ನನ್ನ ಹಿರಿಯರಿಗೆ ಸದ್ಗತಿಯನ್ನ ಕೊಡಬೇಕು ಅಂತಂದ್ರೆ ಒಂದಲ್ಲ ಒಂದು ರೀತಿ ತೊಂದರೆಯಾಗುತ್ತಿದೆಯಲ್ಲ ಅಂತ ಹೇಳಿ ತನ್ನ ಕೆಲಸಕ್ಕೆ ಒಂದಲ್ಲ ಒಂದು ರೀತಿ ಅಗ್ನ ಸಾರಿ ವಿಘ್ನ ಬರುತ್ತಿದೆಯಲ್ಲ ಎಂದು ದುಃಖಗೊಂಡನು. ಅವನು ಜಹ್ನು ಋಷಿಯ ಬಳಿ ತನ್ನ ಕಥೆಯನ್ನ ಹೇಳಿದ. ಆಗ ಆಮ್, ಭೂಲೋಕಕ್ಕೆ ಗಂಗೆಯನ್ನು ತರಿಸಿದ ಕಾರಣ, ತನ್ನ ಉದ್ದೇಶವನ್ನು, ಅದಕ್ಕಾಗಿ ತಾನು ಪಟ್ಟ ಶ್ರಮವನ್ನು ವಿವರಿಸಿದ. ಜಹ್ನು ಋಷಿಯು ಗಂಗೆಯನ್ನ ಬಿಡದಿದ್ದರೆ ತನ್ನ ಹಿರಿಯರಿಗೆ ಸದ್ಗತಿಯೇ ದೊರಕುವುದಿಲ್ಲ ಎಂದು ವಿಷಯ ಎಂಬ ವಿಷಯವನ್ನ ಆ ಜಹ್ನುವಿಗೆ ತಿಳಿಸಿದ. ಗಂಗೆಯನ್ನ ಬಿಟ್ಟುಕೊಡುವುದಕ್ಕೆ ಪ್ರಾರ್ಥಿಸಿದ. ಈ ಭಗೀರಥನ ಕಥೆಯನ್ನ ಕೇಳಿ ಜಹ್ನು ನಿಜವಾಗ್ಲೂ ಗಂಗೆಯನ್ನ ಬಿಟ್ಟು ಕೊಡ್ತಾನ ಇಲ್ವಾ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಸಂಚಿಕೆಯ ಸಾರಾಂಶ ಇಷ್ಟೇ. ಭಗೀರಥನು ಶಿವನನ್ನ ಪ್ರಾರ್ಥಿಸಿ ಆ ಗಂಗೆಯನ್ನ ಭೂಲೋಕಕ್ಕೆ ಆ ಕರಿ ಕರೆದುಕೊಂಡು ಬರ್ತಾನೆ. ಆಗ ಗಂಗಾ ನದಿ ಏಳು ಕವಲುಗಳಾಗಿ ಹರಿದು ಈ ಏಳನೆಯ ನದಿಯಾಗಿ ಅಲಕಾನಂದ ನದಿ ಭಗೀರಥನ ಹಿಂದೆ ಹಿಂದೆ ಬರುತ್ತೆ. ಈ ಭಗೀರಥನ ಆ ಹಿಂದೆ ಬಂದಂತಹ ನದಿಯಲ್ಲಿ ಮೀನು, ಮೊಸಳೆ, ಹಾವು ಇತ್ಯಾದಿ ಜಲಚರ ಪ್ರಾಣಿಗಳೆಲ್ಲವೂ ಕೂಡ ಮೊಟ್ಟ ಮೊದಲ ಬಾರಿಗೆ ಭೂಮಿಗೆ ಬಂದುವು ಅಂತ ಒಂದು ಆ ರಾಮಾಯಣದಲ್ಲಿ ತಿಳಿಸಿದರೆ, ಪ್ರತಿಯೊಂದು ಜಲಚರ ಪ್ರಾಣಿಗಳು ಆಗ ಭೂಮಿಗೆ ಬರ್ತವೆ. ಆ ನೀರು ಹರಿಯುವ ರಭಸಕ್ಕೆ ನೊರೆ ಬಂದಿರತಕ್ಕಂತ ಒಂದು ನೊರೆ ಸುಂದರವಾಗಿ ಕಾಣಿಸ್ತಾ ಇರ್ತೈತೆ. ಆ ನದಿಯ ರಭಸಕ್ಕೆ ಸೂರ್ಯನ ಕಿರಣಗಳು ಪಳಪಳ ಅಂತ ಆ ಹೊಳಿತಾ ಇರ್ತೈತೆ ಆ ನೀರು ಮತ್ತೆ ಆ ಸೂರ್ಯನ ಕಿರಣಗಳ ಎರಡೂನು ಕೂಡ. ಹಾಗೆ ಈ ನದಿಯು ವೇಗವಾಗಿ ಮತ್ತೆ ಒಂದ್ ಕೆ ಕೆಲವೊಂದ್ ಕಡೆ ನಿಧಾನವಾಗಿ ಹಾಗೆ ಮೇಲಿನಿಂದ ಕೆಳಕ್ಕೆ ಜಲಪಾತದ ರೀತಿಯಲ್ಲೂ ಕೂಡ ಹರಿಯುತ್ತಿರುತ್ತೆ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ರಾಮ ನಾಮ ವರಾನನೆ.
ಹೀಗೆ ಬರ್ತಾ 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 ಆ ಈ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ಅದರಲ್ಲಿ ನಲಿ ನಲಿದಾಡ್ತವೆ, ಖುಷಿಯಾಗಿ ತೇಲಾಡ್ತವೆ. ಎಲ್ಲರೂ ಕೂಡ ಗಂಗಾ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪುಣ್ಯವಂತರಾಗ್ತಾರೆ. ಹೀಗೆ ಮುಂದೆ ಹೋಗ್ತಾ ಇದ್ದಾಗ ಒಂದು ಆಶ್ರಮ ಸಿಗುತ್ತೆ. ಆ ಆಶ್ರಮದ ಹೆಸರು ಸಾರಿ ಆ ಆಶ್ರಮದಲ್ಲಿ ಜಹ್ನು ಎಂಬ ಋಷಿ ಒಂದು ಯಾಗವನ್ನ ಮಾಡ್ತಾ ಇರ್ತಾನೆ. ಈ ಗಂಗಾ ನದಿಯ ರಭಸಕ್ಕೆ ಯಜ್ಞಶಾಲೆಯೆಲ್ಲ ಮುಳುಗೋಗುತ್ತೆ. ಆಗ ಜಹ್ನುವಿಗೆ ಕೋಪ ಕೋಪಗೊಂಡು ಆ ಜಹ್ ಜಹ್ನು ಆ ನೀರನ್ನೆಲ್ಲ ಆಪೋಷಣ ತೆಗೆದುಕೊಂಡು ಕುಡಿದು ಬಿಡ್ತಾನೆ. ಈಗ ಮತ್ತೆ ಈ ಭಗೀರಥನಿಗೆ ಚಿಂತೆಯಾಗುತ್ತದೆ, ಯಾವ ರೀತಿ ನಾನು ನನ್ನ ಆ ಹಿರಿಯರಿಗೆ ಸದ್ಗತಿಯನ್ನ ದೊರಕಿಸ್ಕೊಡ್ಲಿ ಅಂತ ಹೇಳಿ ತನ್ನ ಕಥೆಯನ್ನೆಲ್ಲ ತ ಈ ಗಂಗಾ ನದಿಯನ್ನ ಭೂಲೋಕಕ್ಕೆ ಕರ್ಕೊಂಬರೋದಕ್ಕೆ ಕಾರಣ ಏನು ಆ
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ರಾಮ ನಾಮ ವರಾನನೆ.
ಅನ್ನೋದ್ರ ಬಗ್ಗೆ ತನ್ನ ಹಿರಿಯರಿಗೆ ಆದ ಒಂದು ಅನುಭವವನ್ನ ಪ್ರತಿಯೊಂದನ್ನ ಕೂಡ ಜಹ್ನ ಜಹ್ನುವಿನ ಬಳಿ ಹೇಳಿದಾಗ ಆ ಪ್ರಾರ್ಥನೆಯನ್ನ ಮುಂದೆ ಇಡ್ತಾನೆ. ಈಗ ಜಹ್ನು ನೀರನ್ನ ಅಂದ್ರೆ ಗಂಗಾ ನದಿಯನ್ನ ಹೊರಗಡೆ ಬಿಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಕಮೆಂಟ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ.